ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಇಬ್ಬರು ವಿಷಕನ್ಯರ ಬಗ್ಗೆ ಮಾತಾಡ್ತಾ ಇದ್ವಿ. ಇಬ್ಬರು ಇವರನ್ನು ಹೆಚ್ಚಾಗಿ ಪ್ರೀತಿಸಿದವರ ಜೀವವನ್ನು ಸ್ಲೋ ಪಾಯ್ಸನ್ ಹಾಕಿ ತೆಗೆದವರು. ಅದರಲ್ಲಿ ಒಬ್ಬಳಿಗೆ ಮರಣದಂಡನೆ ಶಿಕ್ಷೆ ಆಗಿದೆ. ಆ ಶಿಕ್ಷೆ ಆಗಿದ್ದಕ್ಕೆ ಎಲ್ಲರೂ ಹರ್ಷ ವ್ಯಕ್ತಪಡಿಸಿದ್ರು, ಯಾಕೆಂದ್ರೆ ಅವಳಿಗೆ ತಕ್ಕ ಶಾಸ್ತಿ ಆಯ್ತು ಅಂತ. ಆದ್ರೆ ಈ ಮಂಗಳೂರಿನ ವಿಷಕನ್ಯೆ ಈಗ ಜಾಮೀನು ಮೂಲಕ ಹೊರ ಬಂದಿದ್ದಾಳೆ. ಇವರಿಬ್ಬರ ಕತೆ ನೋಡೋದಾದ್ರೆ, ಇವರಿಬ್ಬರ ಕತೆ ಸೇಮ್ ಟು ಸೇಮ್ ಇದೆ. ಆದ್ರೆ ಈ ಮಂಗಳೂರಿನವಳ ಕತೆ ಮಾತ್ರ ಇನ್ನೂ ಸ್ವಲ್ಪ ಹೆಚ್ಚು ಕ್ರೂರವಾಗಿದೆ ಅಂತಾನೆ ಹೇಳ್ಬೋದು. ಕೇರಳದ ವಿಷಕನ್ಯೆ ಕ್ರೂರ ಕೃತ್ಯ ಮಾಡಿದ್ರೆ ಅವಳಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವಳು ಕೃತ್ಯ ಮಾಡಿದಾಳೆ. ಇವಳು ಜಾಮೀನಲ್ಲಿ ಹೊರ ಬಂದು ಸುಖವಾಗಿ ಇರಕ್ಕೆ ಯೋಗ್ಯಳಲ್ಲ, ಅವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕಾಗಿದೆ. ಆದ್ರೆ ಈಗ ಅವಳಿಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದ್ರಿಂದ ಈಗ ಹೊರ ಬಂದಿದ್ದಾಳೆ. ಇವರಿಬ್ಬರ ಕತೆ ತುಂಬಾನೇ ಸದ್ದು ಮಾಡಿತ್ತು. ಕೇರಳದ ಗ್ರೀಷ್ಮಗೆ ಅಪರೂಪದಲ್ಲಿ ಅಪರೂಪದ ಘಟನೆ ಅಂತ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ಈ ಪ್ರತಿಮಾ ಕಳೆದ ವರ್ಷ ಗಂಡನ ಸ್ಲೋ ಪಾಯ್ಸನ್ ನೀಡಿ ಸಾಯಿಸಿದವಳು ಈಗ ಷರತ್ತುಬದ್ಧ ಜಾಮೀನು ಪಡೆದು ಹೊರ ಬಂದಿದ್ದಾಳೆ. ಈ ಗ್ರೀಷ್ಮ ಎಂಬ ದುಷ್ಟೆಯ ಕತೆ ಹೇಳೋದಾದ್ರೆ, ಇವಳು ಶಾರುನ್ ಎಂಬ ಹುಡುಗನ ಪ್ರೀತಿಸ್ತಾಳೆ. ಇವಳು ಪ್ರೀತಿಸ್ತಿದ್ದಾಳ ಇಲ್ವೋ ಗೊತ್ತಿಲ್ಲ, ಯಾಕೆಂದ್ರೆ ಪ್ರೀತಿಸಿದ್ರೆ ಅವಳು ಆ ಕೃತ್ಯ ಮಾಡ್ತಾ ಇರ್ಲಿಲ್ಲ. ಶಾರುನ್ ರಾಜ್ ಮಾತ್ರ ಇವಳನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ. ಇವರಿಬ್ಬರ ಪ್ರೀತಿ ಪ್ರಣಯ ಎಲ್ಲ ನಡೀತಾ ಇತ್ತು. ಇವನಂತೂ ಅವಳನ್ನ ತುಂಬಾ ನಂಬಿ ಹೋಗ್ಬಿಟ್ಟಿದ್ದ. ಇವಳು ಕೂಡ ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಅಂತ ಪ್ರೀತಿ ಪ್ರೇಮ ಪ್ರಣಯ ಅಂತ ಸುತ್ತಾಡ್ತಾ ಇದ್ರು. ಹೀಗಿರುವಾಗ ಅವಳಿಗೊಂದು ಮದುವೆ ಆಫರ್ ಬರುತ್ತೆ. ಅದು ಆರ್ಮಿ ಪ್ರಪೋಸಲ್ ಆಗಿರುತ್ತೆ. ಆರ್ಮಿ ಪ್ರಪೋಸಲ್ ಬಂದಾಗ ಅವಳಿಗೆ ಈ ಶಾರುನ್ ರಾಜ್ ಎಂಬ ಹುಡುಗ ಬೇಡ ಆಗ್ತಾನೆ. ಈಗ ಇವನ ಹೆಂಗಾದ್ರೂ ಬಿಡ್ಬೇಕಲ್ಲ, ಇವಳು ಬಂದು ನೈಸ್ ಆಗಿ ಹೇಳಿ ನಂಗೆ ಬೇಡ, ನಂಗೆ ಈಗ ಜಾತಕದಲ್ಲಿ ಪ್ರಾಬ್ಲಮ್ ಇದೆ ಹಾಗೆ ಹೀಗೆ ಕತೆ ಹೇಳಿ ಅವನ ಬಿಡ್ತಾಳೆ. ಅವನು ಬ್ರೇಕಪ್ ಆದಾಗ ಆ ನೋವಿನಲ್ಲಿ ಸುಮ್ಮನೆ ಇರ್ತಾನೆ, ಇನ್ನು ಅವಳ ಯಾವ ತಂಟೆಗೆ ಹೋಗೋದು ಬೇಡ ಅಂತ. ಹೀಗಿರುವಾಗ ಇವಳೊಂದು ಇವಳು ಮತ್ತೆ ಇವಳ ತಾಯಿ ಒಂದು ಜ್ಯೋತಿಷಿನ ಭೇಟಿಯಾಗಕ್ಕೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇವಳ ಜಾತಕ ಪ್ರಕಾರ ಇವಳನ್ನ ಮದುವೆ ಆದ ಹುಡುಗ ಮರಣ ಹೊಂದ್ತಾನೆ ಅಂತ. ಆಗ ಇವಳ ಮೈಂಡಲ್ಲಿ ಒಂದು ಕ್ರಿಮಿನಲ್ ಐಡಿಯಾ ಬರುತ್ತೆ. ಏನಪ್ಪಾ ಅಂದ್ರೆ, ಇವಳು ಮತ್ತೆ ಶಾರುನ್ ರಾಜಿಗೆ ಫೋನ್ ಮಾಡಿ ಅವನ ಚಂದ ಮಾತಾಡ್ತಾಳೆ, ಅವನ ಮತ್ತೆ ಪ್ರೀತಿಸ್ತಿದ್ದೀನಿ ಅನ್ನುವಂತ ನಟನೆ ಮಾಡ್ತಾಳೆ. ಯಾರು ಇಲ್ಲದ ಸಮಯದಲ್ಲಿ ಮನೆಗೆ ಕರ್ಕೊಂಡ್ಬಂದು ಅವನ ಕೈಯಿಂದ ತಾಳಿ ಕೂಡ ಕಟ್ಟಿಸಿಕೊಂಡಿದ್ದಾಳೆ ಅಂತ ಹೇಳಲಾಗುತ್ತೆ.
ಅವನು ಇವಳನ್ನ ತುಂಬಾ ನಂಬಿರ್ತಾನಲ್ಲ, ಅವನು ಅವನಿಗೂ ಖುಷಿ ಆಗುತ್ತೆ, ಇವಳು ಪುನಃ ನನ್ನ ಲೈಫಿಗೆ ಬಂದ್ಲು ಅಂತ ತುಂಬಾ ಖುಷಿಯಾಗಿರ್ತಾನೆ. ಹೀಗಿರುವಾಗ ಅವಳು ಒಂದಿನ ಅವನ ಮನೆಗೆ ಕರೆದು ಹೇಳ್ತಾಳೆ. ಅಲ್ಲಿ ಯಾರು ಇರಲ್ಲ ಅವಳ ಮನೇಲಿ. ಆವಗಳೊಂದು ಲೇಹ್ಯ ಕೊಡ್ತಾಳೆ ಅವನಿಗೆ. ಅದೇ ಹೇಳ್ತಾಳೆ ಅಂತ ಹೇಳ್ತಾಳೆ, ನಿನಗೆ ನನ್ನ ತುಂಬಾ ಇಷ್ಟ ಆದ್ರೆ ನೀನು ಇದನ್ನು ತಿನ್ನು ನೋಡುವ, ಯಾಕೆಂದ್ರೆ ಇದು ತುಂಬಾ ಕಹಿಯಾಗಿದೆ, ನಾನು ಇದನ್ನ ಪ್ರತಿದಿನ ತಿಂತಿದ್ದೀನಿ, ನನಗೆ ಹೊಟ್ಟೆ ನೋವು ತಿಳಿ ಅಮ್ಮ ತಂದು ಕೊಟ್ಟ ಲೇಹ್ಯ, ನಿನ್ನ ಕೈಯಿಂದೆಲ್ಲ ಆಗಲ್ಲಪ್ಪ ಇದು ತಿನ್ನಕ್ಕೆ ಅಂತ ಹೇಳ್ತಾಳೆ. ಅವನು ನಾನಿನ್ನ ತುಂಬಾ ಪ್ರೀತಿಸ್ತಿದ್ದೀನಿ, ಇನ್ನು ಈ ಲೇಹ್ಯ ತಿನ್ನೋದ್ರಲ್ಲಿ ನನಗೇನು ಕಷ್ಟ ಅಂತೇಳಿ ತಿಂತಾನೆ. ತಿಂದು ಮನೆಗೆ ಹೋದವನಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ಗ್ರೀನ್ ಗ್ರೀನ್ ಕಲರ್ಲಿ ವಾಮಿಟ್ ಮಾಡ್ತಾ ಇರ್ತಾನೆ. ಮನೆಯವರಿಗೆಲ್ಲ ತುಂಬಾ ಗಾಬರಿ ಆಗುತ್ತೆ. ಅವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಡಾಕ್ಟರ್ಸ್ ಏನ್ ಕಾರಣ ಅಂತ ಗೊತ್ತಾಗೋದೇ ಇಲ್ಲ. ಹಾಸ್ಪಿಟಲಲ್ಲಿ ಇವನಿಗೆ ಬಹು ಅಂಗಾಂಗ ವೈಫಲ್ಯ ಆಗುತ್ತೆ. ವೈದ್ಯರು ಕೇಳ್ತಾರೆ, ಏನ್ ತಿಂದೆ ನೀನು ಅಂತ. ಅವನು ಮೊದಲಿಗೆ ಇವಳು ಏನ್ ಮಾಡಿದ್ಲು ಅಂತ ಹೇಳಲ್ಲ. ಕೊನೆಗೆ ಹೇಳ್ತಾನೆ, ಅವಳೊಂದು ಲೇಹ್ಯ ಕೊಟ್ಟಿದ್ಲು ನನಗೆ, ಅದು ಯಾವ ಲೇಹ್ಯ ಅಂತ ಗೊತ್ತಿಲ್ಲ ಅಂತ. ಆಗ ಅವರ ಕಸಿನ್ ಒಬ್ಬ ಈ ಹುಡುಗಿ ಕಾಲ್ ಮಾಡಿ, ನೀನು ಕೊಟ್ಟ ಲೇಹ್ಯ ಯಾವುದು ಅಂತ ಕೇಳ್ತಾಳೆ. ಅದಕ್ಕೆ ಅವಳು, ನಂಗೆ ಗೊತ್ತಿಲ್ಲ, ನಾನೊಂದು ಆಯುರ್ವೇದ ಸೆಂಟ್ರಿಂದ ತಂದಿದ್ದು, ಅದಕ್ಕೆ ಲೇಬಲ್ ಏನು ಇರಲಿಲ್ಲ, ನಾನು ದಿನಾ ತಿಂತಿರುವ ಲೇಹ್ಯ ಅದನ್ನಷ್ಟೇ ಕೊಟ್ಟೆ, ಮತ್ತೇನು ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅವರು ಆ ಲೇಹ್ಯದ ಡಬ್ಬಿ ಕಳಿಸಿಕೊಡು ನನಗೆ, ನಾನು ಅದನ್ನೆಲ್ಲ ನೋಡಿ ಹೇಳ್ತೀನಿ ಅಂತ ಹೇಳ್ತಾರೆ. ಇವಳು ಯಾವುದೋ ಒಂದು ಅದಕ್ಕೆ ಫಸ್ಟು ಕರೆಕ್ಟ್ ಇಲ್ಲ, ಅದು ನೇಮ್ ಇಲ್ಲ ಹಾಗೆ ಹೇಳಿ ಮನೇಲಿ ತೊಳೆದಿಟ್ಟು ಯಾವುದೊಂದು ಡಬ್ಬದ ಫೋಟೋನ ಕಳಿಸ್ತಾಳೆ. ಅರುಣ್ ರಾಜ್ ಎಂಬ ಹುಡುಗ ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ಪುತ್ತಾನೆ. ಅವನು ಸಾವನ್ನಪ್ಪಿದ ಬಳಿಕ ಅವರ ಮನೆಯವರು, ಶರಣ್ ರಾಜ್ ಮನೆಯವರು ಈ ಹುಡುಗಿಯ ಮೇಲೆ ಸಂಶಯ ವ್ಯಕ್ತಪಡಿಸಿ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ. ಅವಳನ್ನು ಪೊಲೀಸ್ ಅರೆಸ್ಟ್ ಮಾಡಿದಾಗ ನಿಜ ಸತ್ಯಾಂಶ ಬೆಳಕಿಗೆ ಬಂದಿರುತ್ತೆ. ಯಾಕೆಂದ್ರೆ ಅವಳು ಲೇಹ್ಯ ತಳಿ ಅವನಿಗೆ ಕೊಟ್ಟಿದ್ದು ಒಂದು ಸ್ಲೋ ಪಾಯ್ಸನ್ ಆಗಿರುತ್ತೆ. ಈ ಸ್ಲೋ ಪಾಯ್ಸನ್ ಅವಳು ಕೊಡ್ತಾ ಇದ್ದಿದ್ದರಿಂದಾಗಿ ಅವನಲ್ಲಿ ಬಹು ಅಂಗಾಂಗ ವೈಫಲ್ಯ ಉಂಟಾಗಿ ಅವನು ಸಾವನ್ನಪ್ಪುತ್ತಾನೆ. ಅವನ ಪ್ಲಾನ್ ಇದ್ದಿದ್ದು ಅವನ ಕೈಯಿಂದ ತಾಲಿ ಕಟ್ಟಿಸಿ ಅವನು ಸತ್ರೆ ನೆಕ್ಸ್ಟ್ ಆರ್ಮಿಯವನ, ಅಂದ್ರೆ ಇವನ ಕೈಯಿಂದ ತಾಲಿ ಕಟ್ಟಿಸಿದ ಯಾರಿಗೂ ಗೊತ್ತಿರಲ್ಲ, ಇವನು ಹೆಂಗೋ ಸತ್ತು ಹೋಗ್ತಾನೆ, ನಂತರ ನನ್ನ ಮ ನಾನು ಆರ್ಮಿಯವನ ಮದುವೆಯಾಗಿ ಸುಖವಾಗಿ ಬಾಳ್ಬೋದು ಎಂಬ ಆಲೋಚನೆ ಅವಳದಿತ್ತು. ಪೊಲೀಸರು ಅವಳನ್ನ ಅರೆಸ್ಟ್ ಮಾಡ್ತಾರೆ. ಜಾಮೀನ್ ಮೂಲಕ ಒಮ್ಮೆ ಹೊರಗೆ ಬರ್ತಾಳೆ. ಆದ್ರೆ ಶರಣ್ ರಾಜ್ ಕುಟುಂಬದವರು ತುಂಬಾನೇ ಫೈಟ್ ಮಾಡ್ತಾರೆ. ಅವಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವರಷ್ಟು ಕಾನೂನು ಹೋರಾಟ ಮಾಡ್ತಾರೆ. ಅದರ ಫಲ ಅವರಿಗೆ ಸಿಕ್ಕಿದೆ. ಕೋರ್ಟ್ ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತ ಹೇಳಿ ಮರಣದಂಡನೆ ಶಿಕ್ಷೆ ವಿಧಿಸಿದೆ. ಈ ಮಂಗಳೂರಿನ ವಿಷಕನ್ಯೆ ಇದ್ದಳಲ್ಲ, ಇವಳ ಹೆಸರು ಪ್ರತಿಮಾ ಅಂತ. ನೋಡಕ್ಕೆ ಚೆನ್ನಾಗಿರೋ ಒಂದು ಆಂಟಿ, ಎರಡು ಮಕ್ಕಳ ತಾಯಿ. ಆದ್ರೆ ಅವಳಿಗೆ ಇನ್ನೂ ಗಂಡ ಇದ್ರೂ ಸಮೇತ ಬೇರೆ ಸಂಬಂಧದ ಚಟ. ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯದ ಹುಡುಗನ ಜೊತೆ ಅನೈತಿಕ ಸಂಬಂಧದಲ್ಲಿ ಬೀಳ್ತಾಳೆ. ಇವಳ ಗಂಡ ಬಾಲಕೃಷ್ಣ ಪೂಜಾರಿ, ಅವನು ಮೊದಲು ದುಬೈನಲ್ಲಿದ್ದ. ಕೊರೋನಾ ಸಮಯದಲ್ಲಿ ಅವರು ಮಂಗಳೂರಿಗೆ ಬರ್ತಾರೆ, ಮಂಗಳೂರಿನ ಕಾರ್ಕಳಕ್ಕೆ ಬರ್ತಾರೆ. ಈ ಪ್ರತಿಮೆ ಇದ್ದಾಳಲ್ಲ, ಅವಳಿಗೆ ರೀಲ್ಸ್ ಹುಚ್ಚು ತುಂಬಾನೇ ಇರುತ್ತೆ. ಇವಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹುಡುಗನ ಪರಿಚಯ ಆಗುತ್ತೆ, ಅವನೇ ದಿಲೀಪ್ ಹೆಗ್ಡೆ ಅಂತ.
ಅವನ ಜೊತೆ ಅನೈತಿಕ ಸಂಬಂಧದಲ್ಲಿ ಬೀಳ್ತಾಳೆ. ಈ ವಿಷಯ ಈ ಬಾಲಕೃಷ್ಣ ಪೂಜಾರಿಗೆ ಗೊತ್ತಾಗುತ್ತೆ. ಬಾಲಕೃಷ್ಣ ಪೂಜಾರಿ ಇದೆಲ್ಲ ಸರಿಯಾಗಲ್ಲ ಅಂತ ಹೇಳಿ ಜಗಳ ಆಡಿ ಇವರಿಬ್ಬರ ಬಗ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡ್ತಾನೆ. ಅಜೆಕಾರು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದಾಗ ದಿಲೀಪ್ ಹೆಗ್ಡೆನೂ ಕೂಡ ಪೊಲೀಸ್ ಕರೆಸಿ ಇನ್ನು ಮುಂದೆ ಈ ರೀತಿಯೆಲ್ಲ ನಡೆದುಕೊಳ್ಬಾರ್ದು ಅಂತ ಇಬ್ಬರಿಗೆ ಬುದ್ಧಿವಾದ ಹೇಳಿ ಕಳಿಸಿರ್ತಾರೆ. ಇವಳಿಗೆ ಗಂಡನಿಗೆ ವಿಷಯ ಗೊತ್ತಾಯ್ತು, ಇನ್ನು ನಮ್ಮ ಆಟ ನಡೆಯಲ್ಲ ಅಂತ ಗೊತ್ತಾದಾಗ ಇವರಿಬ್ರು ಸೇರಿ ಇವನನ್ನ ಮುಗಿಸೋದು ಹೇಗೆ ಅಂತ ಪ್ಲಾನ್ ಮಾಡ್ತಾರೆ. ಆಗ ಆ ದಿಲೀಪ್ ಹೆಗ್ಡೆ ಇವಳಿಗೆ ಸ್ಲೋ ಪಾಯ್ಸನ್ ತಂದ್ಕೊಡ್ತಾನೆ. ಪ್ರತಿದಿನ ಊಟಕ್ಕೆ ಅದನ್ನು ಹಾಕಿ ಕೊಡ್ತಾ ಇದ್ಲು. ಪಾಪ ಆ ಬಾಲಕೃಷ್ಣ ಪೂಜಾರಿಗೆ ಗೊತ್ತಾಗದೇ ಇಲ್ಲ. ಹೆಂಡತಿ ಊಟ ಬಡಿಸಿದಾಗ ಯಾರಿಗಾದ್ರೂ ಗೊತ್ತಾಗತ್ತಾ? ಹೆಂಡತಿ ಊಟ ಹಾಕಿದಾಗ ಅದರಲ್ಲಿ ವಿಷ ಹಾಕಿರ್ತಾಳಂತ ಕಲ್ಪನೆ ಯಾರಿಗೂ ಇರಲ್ಲ. ಇವನು ತಿಂತಾ ಇರ್ತಾನೆ. ಸ್ವಲ್ಪ ದಿನಗಳಲ್ಲಿ ಇವನಿಗೆ ಆರೋಗ್ಯ ಹದಗೆಡ್ತಾ ಬರುತ್ತೆ. ನೋಡಿದ್ರೆ ಸಂಪೂರ್ಣ ಆರೋಗ್ಯ ಹಾಳಾಗತ್ತೆ. ಈ ಬಾಲಕೃಷ್ಣ ಪೂಜಾರಿಯನ್ನು ಆರರಿಂದ ಏಳು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲೇ ಚೇತರಿಕೆ ಕಂಡು ಬರಲ್ಲ. ಕೊನೆಗೆ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸ್ವಲ್ಪ ಬೆಟರ್ ಅನ್ನುವಷ್ಟು ಸ್ಟೇಜ್ಗೆ ಬರ್ತಾನೆ. ಆದ್ರೆ ಏನಾಯ್ತು ಆದ್ರೆ ಏನಾಯ್ತು ಇವನಿಗೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ, ಈ ರೀತಿ ಸ್ಲೋ ಪಾಯ್ಸನ್ ಹೋಗಿದೆ ಅಂತ. ಅದಾಗಿ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಮತ್ತೆ ಈತನನ್ನ ಮನೆಗೆ ಕರೆತರಲಾಗುತ್ತೆ. ಮನೆಯಲ್ಲಿದ್ದಾಗ ಅವತ್ತು ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅವನ ಮನೆಗೆ ಕರ್ಕೊಂಡ್ ಬರ್ತಾರೆ. ಆ ದಿನ ಮಕ್ಳು ಯಾರು ಮನೇಲಿ ಇರಲ್ಲ, ಇವಳು ಗಂಡ ಮಾತ್ರ ಇರ್ತಾನೆ. ಈ ಸಂದರ್ಭ ಬಳಸಿಕೊಂಡು ಅವಳು ಏನ್ ಮಾಡ್ತಾಳೆ, ತನ್ನ ಪ್ರಿಯತಮನಿಗೆ ಕಾಲ್ ಮಾಡಿ ಬರ ಕೇಳ್ತಾಳೆ. ರಾತ್ರಿ ಬರ್ತಾನೆ. ಬಂದು ಇಬ್ಬರು ಸೇರಿ ಬೆಡ್ಶೀಟ್ ಇಂದ ಅವನ ಉಸಿರುಗಟ್ಟಿಸಿ ಸಾಯಿಸ್ತಾರೆ. ನಂತರ ಈ ಬಾಲಕೃಷ್ಣ ಪೂಜಾರಿ ತೀರೋದಾದ ಸುದ್ದಿ ಎಲ್ಲರಿಗೂ ಮುಟ್ಟಿಸ್ತಾಳೆ. ಯಾರಿಗೂ ಸಂಶಯ ಬರಲ್ಲ, ಯಾಕೆಂದ್ರೆ ನನಗೆ ಹುಷಾರಿರ್ಲಿಲ್ಲ, ಅಷ್ಟು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಬರ್ತಾ ಇದ್ರಲ್ಲ, ಎಲ್ಲರೂ ಅವನ ಅನಾರೋಗ್ಯದಿಂದ ಸತ್ತ ಅಂತಾನೆ ಭಾವಿಸ್ತಾರೆ. ಇವಳಿಗೂ ಕೂಡ ಖುಷಿ ಆಗುತ್ತೆ, ನಾನು ನನ್ನ ಸ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಇವಳು ಕೂಡ ಯೋಚಿಸ್ತಾಳೆ. ಆದ್ರೆ ಯಾರೇ ಆಗ್ಲಿ ಕ್ರಿಮಿನಲ್ ಕೆಲಸ ಮಾಡಿದ್ರೆ ಅವರು ಒಂದಲ್ಲ ಒಂದು ಕಾರಣದಲ್ಲಿ ಸಿಕ್ಕಿ ಬೀಳದಂತೆ ಗ್ಯಾರಂಟಿ. ಇವಳ ಕೇಸಲ್ಲಿ ಹಾಗೆ ಆಗುತ್ತೆ. ಇವಳ ವರ್ತನೆ, ಗಂಡ ತೀರೋದ ಮೇಲೆ ಇವಳ ವರ್ತನೆಯಲ್ಲಿ ಏನೋ ಬದಲಾವಣೆ. ಯಾಕಂದ್ರೆ ಗಂಡ ತೀರಿಯೋದ ಒಂದು ದುಃಖ ಇವಳಲ್ಲಿ ಕಾಣಲ್ಲ. ಇವಳ ಸ್ವಂತ ಸಹೋದರನಿಗೆ ಇವಳ ನಡವಳಿಕೆ ನೋಡಿದಾಗ ಒಂಥರ ಆಶ್ಚರ್ಯ ಆಗುತ್ತೆ. ಗಂಡ ತೀರೋಗಿದ್ದಾನೆ, ಆದ್ರೆ ಆದ್ರೆ ಇವಳಲ್ಲಿ ಅಂತ ಬೇಸರವಾಗ್ಲಿ ಏನು ಕಾಣ್ತಿಲ್ಲಲ್ಲ ಅಂತ ಅವನು ಯೋಚಿಸ್ತಾನೆ. ನಂತರ ಅವನೇ ಜೋರ್ ಮಾಡಿ ಅವಳನ್ನ ಕೇಳ್ತಾನೆ, ನೀನೇನಾದ್ರೂ ಮಾಡಿದೀಯ ಅವನಿಗೆ ಅಂತ. ಆವಾಗ ಅವಳು ಅವನ ಮುಂದೆ ಸತ್ಯ ಕಕ್ಕಿ ಬಿಡ್ತಾಳೆ, ನಾನು ಹಿಂಗೆ ಹಿಂಗೆ ಮಾಡ್ದೆ ಅಂತ. ಅವನಿಗೆ ಇದನ್ನ ಕೇಳಿ ಅವನು ಸುಮ್ಮನೆ ಇರ್ಲಿಲ್ಲ. ಅವನು ತುಂಬಾ ಒಳ್ಳೆ ಮನುಷ್ಯ. ಅವನು ಏನ್ ಮಾಡ್ತಾನೆ, ತನ್ನ ಸಹೋದರಿ ಇಂಥ ಒಂದು ಕೃತ್ಯ ಮಾಡಿದ್ದಾಳೆ ಅಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಇವಳನ್ನ ಅರೆಸ್ಟ್ ಮಾಡಿಸ್ತಾನೆ. ಪೊಲೀಸರು ಇವಳ ವಿಷಯ ಪೊಲೀಸರು ಇವಳನ್ನ ಅರೆಸ್ಟ್ ಮಾಡಿ ಇವಳ ಬಾಯಿಂದ ಎಲ್ಲಾ ವಿಷಯ ಕಕ್ಕಿಸ್ತಾರೆ. ದಿಲೀಪ್ ಹೆಗ್ಡೆ ಕೂಡ ಅರೆಸ್ಟ್ ಆಗ್ತಾನೆ.
ಇವರು ಅರೆಸ್ಟ್ ಆಗಿ ಒಂದು ವರ್ಷ ಆಗಿಲ್ಲ, ಅಷ್ಟರಲ್ಲಿಯೇ ಈಗ ಜಾಮೀನಿಂದ ಹೊರ ಬಂದಿದ್ದಾರೆ. ಮೊದಲು ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ದಿಲೀಪ್ ಹೆಗ್ಡೆ ಹೊರ ಬಂದಿದ್ದ. ಇವನು ಕಾರ್ಕಳದ ಒಂದು ಲಾಡ್ಜ್ ಒಂದರ ಮಾಲೀಕನ ಮಗ, ಅವನನ್ನು ಹೊರ ತರಲಾಗಿತ್ತು. ಈಗ ಅವನು ಬಂದ ಸ್ವಲ್ಪ ದಿನದಲ್ಲಿ ಈಗ ಇವಳನ್ನು ಕೂಡ ಷರತ್ತುಬದ್ಧ ಜಾಮೀನು ಮೂಲಕ ಹೊರಬಿಡಲಾಗಿದೆ. ಒಂದು ಮನುಷ್ಯನ ಸ್ವಲ್ಪವೂ ಕನಿಕರ ಇಲ್ಲದೆ ಜೀವ ತೆಗೆದ ವ್ಯಕ್ತಿಗಳಿವರು. ಹೀಗಿರುವಾಗ ಅಷ್ಟೆಲ್ಲ ಒಂದು ಸಾಕ್ಷಿ ಇವರ ವಿರುದ್ಧವಾಗಿ ಇರುವಾಗ ಅವ್ರು ಜಾಮೀನ್ ಮೂಲಕ ಈಗ ಹೊರ ಬಂದಿದ್ದಾರೆ. ಇವರಿಗೂ ಕೂಡ ಆ ಗ್ರೀಷ್ಮಳಿಗೆ ಆಗಿದೆಯಲ್ಲ ಹಾಗೆ ಒಂದು ಕಠಿಣ ಶಿಕ್ಷೆ ಆಗ್ಬೇಕು. ಆದ್ರೆ ಮಾತ್ರ ಈ ರೀತಿ ಆಲೋಚನೆ ಮಾಡೋದಕ್ಕೆ ಜನ ಭಯ ಪಡ್ತಾರೆ.